ಹಾಕಿದೀನಿ ನಾನು ಅವನು ಬೈಟ್ ಮಾಡಿ.
ಎಲ್ಲ ವಿಡಿಯೋ ಮಾಡ್ತಾ ಇದ್ದೀರಾ? gichgiligili finale ಇದೆ, ದಯವಿಟ್ಟು ಒಂದು ವೋಟ್ ಮಾಡಿ. ಪ್ರಮೋಷನ್ ಮೀಡಿಯಾ ಸಿಕ್ಕಲ್ಲ.
ಓಕೆ, ಏನಿಲ್ಲ, ಒಂದು ಸಣ್ಣ ಪ್ರಮೋಷನ್. gichgiligili ಸೀಸನ್ 3 ಫಿನಾಲೆ ನಡೀತಿದೆ.
finale ನಡೀತಾ ಇದೆ, ಎಲ್ಲ Huli karthik ವೋಟ್ ಮಾಡಿ ದಯವಿಟ್ಟು.
ಈ ಸತಿ ಹುಲಿ ಕಾರ್ತಿನೇ ವಿನ್ ಆಗೋದು ಅಂತ ನಾನು, because you deserve it.
ಹಂಗೇನಿಲ್ಲ, ಅಲ್ಲ ನೀವು ವೋಟ್ ಮಾಡಿದ್ರೆ ಗೆಲ್ತೀವಿ. ಕೋಣ ಪಿಕ್ಚರ್ ಪ್ರಮೋಷನ್ ಜೊತೆ ನಮ್ದು ಸೆಲ್ಫ್ ಪ್ರಮೋಷನ್. ಇದನ್ನೊಂದು ಕಟ್ ಮಾಡಿ ಸಪ್ರೇಟ್ ಆಗಿ ಹಾಕ್ಬಿಡಿ ಪ್ಲೀಸ್.
ಅಯ್ಯೋ
ಇವತ್ತು ಸಂಜೆನೆ ಹಾಕ್ಬಿಡಿ, ನಾಳೆ ಬೆಳಿಗ್ಗೆ ಹಾಕ್ಬಿಡಿ. Thank you.
ಎಲ್ಲಿವರೆಗೂ ವೋಟಿಂಗ್ ಲೈನ್ಸ್ ಲಾಸ್ಟ್ ಡೇ ಇದೆ?
9ನೇ ತಾರೀಕು 11 ಗಂಟೆ ತನಕ ಹೊಡಿಬೋದು. ಒಬ್ಬೊಬ್ರು 99 99 ಓಟ್ ಹಾಕ್ಬೋದು.
ಹಾ, ಅದು ಮೆನ್ಷನ್ ಮಾಡು. ಒಬ್ರು 99 ಓಟ್ ಹಾಕ್ಬೋದು. ಸೊ ಊಟ ಆ್ಯಪ್ನ ಡೌನ್ಲೋಡ್ ಮಾಡಿ.
ಫಸ್ಟ್ ನೀನ್ ಹಾಕು.
ನಾನಂತೂ ವೋಟ್ ಮಾಡಿದ್ದೀನಿ, ನಾನು ಜಗಪ್ ಕಡೆಯಿಂದ.
ಮಾಡಾಗಿದೆ, jagappa ಮಾಡಿರ್ತಾನೆ, ನಿಮ್ದೇ ಚೂರು ಡೌಟು. ಹುಡುಗಿರಿಗೆ ಯಾರಿಗಾರ ಹಾಕ್ಬಿಟ್ರೆ ಏನ್ ಮಾಡೋದು? ಆಮೇಲೆ ಏನ್ ಗೊತ್ತಾ, ಇವಳಿಗೆ ನಾನ್ ಸಿಕ್ಕಿಲ್ಲ ಅನ್ನೋ ಒಂದು ಕೊರಗಿದೆ. jagappa ಸಿಕ್ಬಿಟ್ಟ, ಇವನ್ ಸಿಕ್ಕಿಲ್ಲ, ಇವನ್ ಸಿಕ್ಕಿಲ್ಲ ಅನ್ನೋ ಕೊರಗಿದೆ.
ಅಯ್ಯೋ ಪಾಪಿ
ಆ ಕೊರಗಲ್ಲಿ ಇವಳು ಓಟ್ ಹಾಕ್ತಾ ಇದ್ರೆ ಕಷ್ಟ ಆಯ್ತಾ? ಪ್ಲೀಸ್ ಅದನ್ನೆಲ್ಲ
ಇದೇ ಕಂಟೆಂಟ್,
ಅದೇ ಅದನ್ನ ಮನ್ಸಲ್ಲಿ ಇಟ್ಕೋಬೇಡ.
ಇದೇ ಕಂಟೆಂಟ್.
ಮುಂದಿನ ಜನ್ಮದಲ್ಲಾದ್ರೂ ನೋಡೋಣ, ಪ್ರಯತ್ನ ಪಡ್ತೀನಿ. ನಂಗೆ ಇಷ್ಟ ಇಲ್ಲ. Okay, thank you, bye bye.
ಪಾಪಿ, ಬಾಯ್.